ಇಲ್ಲ ಇಲ್ಲ ಇಲ್ಲ. ಆರು ಸಂಗಾಡ ಬರುವುದಿಲ್ಲ, ಇಲ್ಲ ಇಲ್ಲ. ಆರು ಸಂಗಾಡ ಬರುವರಿಲ್ಲ, ಇಲ್ಲ ಇಲ್ಲ. ಆರು ಸಂಗಾಡ ಬರುವರಿಲ್ಲ, ಇಲ್ಲ ಇಲ್ಲ. ನಾರಾಯಣ ನಿಮ್ಮ ನೆರಬೂರಲ್ಲದೆ ನಾರಾಯಣ ನಿಮ್ಮ ನಾರಾಯಣ ನಿಮ್ಮ ನೆರಬೂರಲ್ಲದೆ ಆರು ಸಂಗಾಡ ಬರುವರಿಲ್ಲ, ಇಲ್ಲ ಇಲ್ಲ. ಆರು ಸಂಗಾಡ ಬರುವುದಿಲ್ಲ, ಇಲ್ಲ ಇಲ್ಲ. ನಾರಾಯಣ ನಿಮ್ಮ ನೆನಬಹುದಲ್ಲ, ನಾರಾಯಣ ನಿಮ್ಮ ನೆನಬಹುದಲ್ಲದೆ ಆರು ಸಂಗಾಡ ಬರುವರಿಲ್ಲ, ಇಲ್ಲ ಇಲ್ಲ. ಆರು ಸಂಗಾಡ ಬರುವರಿಲ್ಲ, ಇಲ್ಲ ಇಲ್ಲ. ಹತ್ತು ನವಮಾಸದಿ ಏನಾಗಿದೆಪ್ಪ?
ಏನ್ ತಮ್ಮ ಚಂದ ಹಾಡತ್ತೀಯಲ್ಲ ಪದ.
ಚಂದ ಹಾಡ್ಲಿಕತ್ತಿದೇವ್ರಿ ಸರ.
ಅಲ್ಲ, ಏನಾಗ ನೀಲಮ್ಮನ ಪದ್ಯ ಹಾಡಿ.
ಹೌದು.
ಏನೋ ಮೈಸೂರಿಯವ್ರು ಚಂದ ಬದನಾ ಮಾಡ್ಲಕತ್ತಾರ ತಕ್ಷಣ.
ಹೌದಪ್ಪ.
ಎಲ್ಲಾರು ನಿನಗೆ ಬಕ್ಷಿಸ್ ಕೊಟ್ಟರ್ ತಮ್ಮ.
ಹೌದಪ್ಪ, ಕೊಟ್ಟಾರಲ್ರಿ.
ಮ ಈಗ ಏನ್ ಪದ ಹಾಡ್ಲಕತ್ತೀಯಪ್ಪ ನೀ?
ಈಗ ಯಾರು ಸಂಗಟ ಬರುವರಿಲ್ಲ ಅಂತ ಪದ ಹಾಡ್ಲಿಕತ್ತಿದೇವ್ರಿ ಮಾಸ್ತರ.
ಅಲ್ಲ, ಯಾರು ಸಂಗಡ ಬರುವರಿಲ್ಲ ಅಂತ ಪದ ಹಾಡ್ಲಕತ್ತೀರಿ.
ಹೌದು.
ತಲಿ ಕೆಟ್ಟದ ನಿಂದು.
ಏನೋ ಈ ಪದ ಹಾಡ್ಲಿಕತ್ತಿದೆ ತಲೆ ಕೆಟ್ಟದೇನಲ್ಲತ್ತೀರಿ?
ಹೌದಲ್ಲ ಮತ್ತ?
ಯಾಕ್ರಿಪ್ಪ?
ಅಲ್ಲ, ಆಯಿ ಬಳಗರ ಎತ್ತ ನೋಡಿದಿಲ್ಲ?
ಹೇ, ಬಳಗ ಬಹಳ ಅದ್ರಿಪ್ಪ.
ಮ ಇಷ್ಟೆಲ್ಲ ಬಳಗ ಬಂದು ಕೂತದ.
ಹೌದು.
ಯಾರು ಸಂಗಡ ಬರುವರಿಲ್ಲ ಅಂತ ಹೇಳಿ ಪದ ಹಾಡ್ಲಕತ್ತೀರಿ.
ಏನೋ ಎಷ್ಟು ಮಂದೆಲ್ಲ ಬಂದು ಕೂತಾರ.
ನೋಡಿ, ಎಲ್ಲಿರ್ತಕ್ಕಂಥ ಮಂದಿ.
ಇಲ್ಲಿ ಮಂದಿಕ್ಕಿಂತ ಹೆಚ್ಚಲ್ಲಿ ಗಾಡಿಗಳಲ್ಲಿ ನಿಂತಾರಪ್ಪ. ಆಗಲೇ ಹೋಗಿ ಹುಚ್ಚಾಗಿದ್ರಿ ನಾನೇ.
ಇನ್ನ ಬಳಗ ಬರೋದು ಬಹಳ.
ಹೌದು.
ಈಗ ಬಂದಾರ್ವಿ.
ಹೌದಾ?
ಇಷ್ಟೆಲ್ಲ ಮಂದಿ ಕೂಡ್ಯಾದ.
ಹೌದು.
ಎಷ್ಟೋ ಗೋಳಂಕಾರ ನಡೆದಾದ.
ಹೌದು ಹೌದಪ್ಪ.
ಇಂಥ ದೊಡ್ಡ ಬಳಗಿದ್ರ ಸಹಿತ ಯಾರು ಸಂಗಡ ಬರುವರಿಲ್ಲ ಅಂತ ಪದ ಹಾಡ್ಲಕತ್ತಿತ್ತಮ್ಮ.
ಹೌದ್. ಅದಕ್ಕೆ ಸಂಶಯ ಬಂದದ್ರಿಪ್ಪ.
ಹೌದಲ್ಲ ಮತ್ತ?
ಇವರೆಲ್ಲ ಬಂದವರು ಕೂತವ್ರೆಲ್ಲ ಬರ್ತಾರತ್ತೀರಿ ಏನ್ರಿ?
ಮ ಎದಕ್ಕಾಗಿ ಬಂದಾರತ್ತಿ ಇವರೆಲ್ಲಾರು?
ಇವ್ರು ಬರ್ತಾರಪ್ಪ.
ಹಾ ಹಾ.
ಎಲ್ಲಿ ತನ ಬರ್ತಾರ ಗುರ್ತದೇನ್ರಿ?
ಏನೋ ಇವರೆಲ್ಲಾರು ಬರ್ತಾರ, ಎಲ್ಲಿ ತನ ಬರ್ತಾರ?
ಆಗಲೇ ಮುಂಜಾನೆಪ್ಪ ಇಲ್ಲಿ ಹೊಡ್ಲಿಕತ್ತೀರಿ ಸದ್ಯ ಮುತ್ಯಾಗ ಜೋಡ್ ಮಾಡ್ಬೇಕಂತ ಅಲ್ಲಿ ಹೊಡ್ಲಿಕತ್ತಾರ್ರಿ.
ಏನೋ ಆಯಿಗೆ ಒಯ್ದು ಮುತ್ತಾಗ ಜೋಡ್ ಮಾಡೋರು.
ಹೌದಪ್ಪ.
ಹೌದಲ್ಲ ಮತ್ತ?
ಅಲ್ಲೇನು ಗೋರಿ ಹೊಡ್ಲಿಕತ್ತಾರಲ್ರಪ್ಪ.
ಹೌದ್ ಹೌದು.
ಅಲ್ಲಿ ತಕ ಆಯಿಗೆ ನಾಲ್ಕು ಮಂದಿ ಹೆಗಲು ಕೊಟ್ಟು ಎಲ್ಲರೂ ಹಿಂದೆ ಅಳ್ಕೋತ ಹೋಗಿ ಹೊಗಳಕ್ ಬರ್ತಾರೆ ಕರೆ ಮಾಸ್ತರ.
ಏನು ಆಯಿಗೆ ಅಲ್ಲಿ ತಕ್ಕ ನಡ್ಕೊಂಡ್ ಹೋಗೋ ಆಗಲ್ಲ ಅಂತ ಹೇಳಿ ಮಂದಿ
ಹೊಗಳಕ್ ಬರ್ತಾರ್ರಿಪ್ಪ.
ನಾಲ್ಕು ಮಂದಿ ಕೂಡಿ ಹೊತ್ತುಕೊಂಡು ಎತ್ತೈದು ಹೊಗಳಕ್ಕೆ ಬರ್ತಾರೆ.
ಖರೆ ಗೋರ್ಯಾಗ ಆಯ ಸಂಗತಿ ಯಾರು ಹೋಗಲ್ರಿಪ್ಪ.
ಹಾ ಹಾ ಹಾ, ನಾ ಬೇರೆ ತಿಳ್ಕೊಂಡಿದ್ದೆ.
ಹೌದ್
ಅಂದ್ರೆ ಇವ್ರು ಯಾರು ಬರಂಗಿಲ್ಲ.
ಹೌದಪ್ಪ, ಬರಂಗಿಲ್ಲ.
ಇವರೆಲ್ಲ ಸುಮ್ಮನೆ ಬಂದಾರ.
ಇಲ್ಲ ಸುಮ್ಮಿಲ್ರಿ, ಆಯಿ ಗುಣಕ್ಕಾಗಿ ಬಂದಾರ್ರಿಪ್ಪ ಇವ್ರು.
ಇರ್ಲಿ, ಇವ್ರೆಲ್ಲರಿಗೂ ಬಿಟ್ಟು ಬಿಡ್ತಮ್ಮ.
ಹೌದ್.
ಎಷ್ಟು ಮಂದಿ ಬಂದಾರಲ್ಲ
ಏನೋ ಇವ್ರೆಲ್ಲರಿಗೂ ಬಿಟ್ಟು ಬಿಡಮ್ರಿ.
ಎಲ್ಲರಿಗೂ ಬಿಟ್ಟು ಬಿಡು, ಮತ್ತೆ ಬರೋರ್ ಹಾರೆ.
ಏನೋ ಇವ್ರೆಲ್ಲರಿಗೂ ಬಿಟ್ಟರು ಬರ್ತಾರ್ರಿ.
ಹಾ, ಬರೋ ಹಾರ ನಿನಗೆ ಕೇಳಕತ್ತೀವಿ.
ಯಾರು ಬರ್ತಾರ್ರಿಪ್ಪ?
ತಮ್ಮ ಒಂಬತ್ತು ತಿಂಗಳ ತನ ಹೊಟ್ಟಿಯೊಳಗೆ ಇಟ್ಟುಕೊಂಡು ಅನೇಕ ತರದ ಕಷ್ಟ ನಷ್ಟಗಳನ್ನು ಸಹಿಸಿ ಅವನಿಗೆ ಜನ್ಮ ಕೊಟ್ಟು
ಹೌದು, ಹೌದಪ್ಪ, ಹೌದು ಹೌದು. ಏನೋ ತಾಯಿ ತಂದೆ ಜನ್ಮ ತೋರಿಸಿದಂತ
ಹಡದಂತ ತಾಯಿ ತಂದೆ ಬರ್ತಾರ ತಮ್ಮ, ಇವರಿಗೆಲ್ಲ ಬಿಟ್ಟು ಬಿಡು.
ಏನೋ ನಮಗ್ ಹಡದಂತ ತಾಯಿ ತಂದೆ ಬರ್ತಾರತ್ತೀರಪ್ಪ.
ಹೌದು ಹೌದು.
ಅದಕ್ಕೆ ನಮ್ಮ ದಾಸರು ಏನ್ ಹೇಳ್ತಾರೆ ಗುರ್ತದೇನ್ರಿ ಮಾಸ್ತರ?
ಏನೋ ಹಡದಂತ ತಾಯಿ ತಂದೆ ಸಂಕಟ ಬರ್ತಾರಂದ್ರೆ ನಿಮ್ಮ ದಾಸರು ಹೇಳ್ತಾರ.
ಹೌದು.
ಏನ್ ಹೇಳ್ತಾರ ತಮ್ಮ?
ಆ ಹೊತ್ತು ನವ ಮಾಸದಿ ಪರಿಯಂತ ಗರ್ಭದೋಳು ಅತ್ಯಂತ ನೋವು ಬೇನೆಗಳಿಂದಲೇ ತುತ್ತು ಅನ್ನವನ್ನಿಕ್ಕೆ ಸಲುವಿದ ತಾಯಿ ತಂದೆ ಅತ್ತು ಕರವರಲ್ಲದೆ ಬೆನ್ನತ್ತಿ ಬರುವರೆ, ಅತ್ತು ಕರವರಲ್ಲದೆ ಬೆನ್ನತ್ತಿ ಬರುವರೆ. ನಾರಾಯಣ ನಿಮ್ಮ ನೆನಬಹುದಲ್ಲವೇ, ನಾರಾಯಣ ನಿಮ್ಮ ನೆನಬಹುದಲ್ಲವೇ,
ಆರು ಸಂಗಡ ಬರುವರಿಲ್ಲ ಇಲ್ಲ ಇಲ್ಲ, ಆರು ಸಂಗಡ ಬರುವರಿಲ್ಲ ಇಲ್ಲ ಇಲ್ಲ. ಖರೆ ತಮ್ಮ ಮಾತ.
ಹೌದಿಪ್ಪ.
ಹೊತ್ತು ನವಮಾಸದಿ ಒಂಬತ್ತು ತಿಂಗಳ ಹೊಟ್ಟಿಯೊಳಗಿಟ್ಟುಕೊಂಡು
ಹೌದ್ ಹೌದು
ಅನೇಕ ತರದ ಕಷ್ಟ ನಷ್ಟಗಳನ್ನು ಸಹಿಸಿ ನಮಗೆ ಜನ್ಮ ಕೊಟ್ಟು ಶಾಲೆ ಕಲಿಸಿ ದೊಡ್ಡ ಪೊಲೀಸ್ ಇನ್ಸ್ಪೆಕ್ಟರ್ ಆಗಿ ಮಾಡಿ ನಾವು ಸತ್ತ ಬಳಕ ತಾಯಿ ತಂದೆ ಕೂಡಿ ಮುಂದೆ ಕೂತು ಅಳತಾರೆ.
ಹೌದು ಹೌದಪ್ಪ, ಹೌದ್ ಹೌದ್ ಹೌದ್ರಿ. ಹೌದು
ನನ್ನ ಮಗ ದೊಡ್ಡ ಪೊಲೀಸ್ ಇದ್ದ, ದೊಡ್ಡ ಅಮದಾರಿದ್ದ, ಖಾರ್ದಾರಿದ್ದ ಅಂತ ಹೇಳಿ ನಾಲ್ಕು ಮಂದಿ ಮುಂದೆ ಕೂತು ವರ್ಣನೆ ಮಾಡಿ ಅಳತಾರ, ಸಂಗಟ ಬರಂಗಿಲ್ಲ ಅಂತ ಹೇಳ್ತಾರೆ ನಿಮ್ಮ ದಾಸರು.
ಹೌದ್, ಹೌದಪ್ಪ. ಹೌದಪ್ಪ.
ಖರೆ ತಮ್ಮ, ಬರೀ ಹತ್ತು ಮನೆಗೆ ಹೋಗೋರೇ ಆದ್ರು.
ಹೌದ್ ಹೌದ್ರಿ ಸರ.
ಎಲ್ಲಿ ತಾಯಿ ತಂದೆಗಳು ಬಿಡು.
ಏನೋ ತಾಯಿ ತಂದೆಗಳು ಬಿಡಾಮ್ರಿ.
ಹಾ ಹಾ,
ಮತ್ತೆ ಯಾರು ಬರ್ತಾರಪ್ಪ?
ತಾಯಿ ತಂದೆಗೆ ಬಿಟ್ಟರು ಮತ್ತೆ ಬರ್ತಾರ.
ಯಾರು ಬರ್ತಾರ್ರಿ?
ತಮ್ಮ ಇಪ್ಪತ್ತೈದು ವರ್ಷ ತನಕ ತಾಯಿ ನಮಗ ಜೋಪಾನ ಮಾಡಿ ನಮಗ ಮದುವೆ ಮಾಡಿ
ಹೌದು ಹೌದಪ್ಪ.
ತಮ್ಮ, ನನ್ನ ಹೆಂಡತಿ ಬಾ ಕಾಜಿಯಾಳ.
ಏನ್ರಿ ಹೇಳ್ತಿ ಬಾಳ ಕಾಳಜಿ ಹೇಳ್ರಿ.
ಯಾಕೆ ದಿಮಡಿ ಮಾಸ್ತರ್ ಯಾಕೆ ನೋಡ್ಲಿ ತಮ್ಮ?
ನಗ್ತಾರ್ರಿ ಅವ್ರ. ಹ್ಯಾಂಡ್ರಿ ಹ್ಯಾಂಡ್ತಾನ ನಗ್ತಾನ್ರಿ ಅವ್ ಬರೀ.
ತಮ್ಮ, ಹೆಂಡ್ರ ಮಕ್ಕಳು ಬಹಳ ಕಾಜಿಯಾರ ನಮ್ಮ ಮ್ಯಾಗ.
ಹೌದು.
ನಾವು ಸತ್ತ ಬಳಕ ನಮ್ಮ ಸಂಕಟ ಬರ್ತಾರ ಅಂತ ಹೇಳ್ತೇವೆ ನಾವು.
ಏನೋ ಹೆಂಡ್ರು ಮಕ್ಕಳು ಬಹಳ ಕಾಳಜಿಯಾರ ಬರ್ತಾರಂತೀರಿಪ್ಪ.
ಹಾ ಹಾ.
ಅದಕ್ಕೆ ನಮ್ಮ ದಾಸರು ಏನ್ ಹೇಳ್ತಾರೆ?